ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. DK Shivakumar ಸದನದ ಒಳಗೇನೆ RSSನ ಗೀತೆ ಸದಾ ವತ್ಸಲೆ ಹಾಡನ್ನು ಹಾಡಿ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆ ನಂತರ ಕ್ಷಮೆ ಕೇಳುವಂತಹ ಯಾವುದೇ ಮೂಡಲ್ಲಿ ಸಾಹೇಬರು ಇರಲಿಲ್ಲ. ಆದರೆ ನಿನ್ನೆ ಕ್ಷಮೆ ಕೇಳಿದ್ದಾರೆ. ಕ್ಷಮೆ ಕೇಳಿದ್ದಾರೆ ಅನ್ನೋದಕ್ಕಿಂತ ಕ್ಷಮೆ ಕೇಳಿಸಲಾಗಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಯಾಕೆಂದ್ರೆ ಕಾಂಗ್ರೆಸ್ ಒಂದು ಕಡೆ RSS ವಿರುದ್ಧ, ಅದರಲ್ಲೂ ವಿಶೇಷವಾಗಿ ರಾಹುಲ್ ಗಾಂಧಿ RSS ವಿರುದ್ಧ ತೊಡೆ ತಟ್ಟಿ ನಿಂತಿರಬೇಕಾದ್ರೆ, ಈ ದೇಶದ ಸಂವಿಧಾನವನ್ನ ನಾಶ ಮಾಡೋದಕ್ಕೆ RSS ಪ್ರಯತ್ನ ಮಾಡ್ತಿದೆ ಅಂತ ರಾಹುಲ್ ಗಾಂಧಿ ಹೋರಾಟ ನಡೆಸ್ತಿರ್ಬೇಕಾದ್ರೆ, ಅವರದೇ ಪಕ್ಷದ ಉಪಮುಖ್ಯಮಂತ್ರಿ ಸದನದ ಒಳಗೆ ನಿಂತ್ಕೊಂಡು RSS ಗೀತೆ ಹಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ವಿರೋಧ ಬಂದೇ ಬಂದಿರುತ್ತೆ. ಅದು ಅಲ್ಲದೆ ಎಂತಹ ಸಮಯದಲ್ಲಾಯಿತು ಅಂದರೆ, ಅವರು RSS ಹಾಡು ಹಾಡಿ ಸೀದಾ ಬಿಹಾರ್ಗೆ ಹೋಗಿದ್ದು DK Shivakumar. ಅಲ್ಲಿ ಯಾಕೆ ಹೋಗಿದ್ರು ಅಂದರೆ, ತನ್ನ ಜೊತೆಯಲ್ಲಿ 10 ಜನ MLAಗಳನ್ನು ಕರ್ಕೊಂಡು ರಾಹುಲ್ ಗಾಂಧಿ ಮತ್ತು RJD ನಾಯಕ ತೇಜಸ್ವಿ ಯಾದವ್ ಹಮ್ಮಿಕೊಂಡಿರುವಂತಹ ವೋಟರ್ ಅಧಿಕಾರ ಯಾತ್ರೆ ಏನು ನಡೀತಾ ಇದೆ, 1300 ಕಿಲೋಮೀಟರ್ಗಳ ಒಂದು ಯಾತ್ರೆ, ಆ ಯಾತ್ರೆಗೆ ಬೆಂಬಲ ಕೊಡೋದಕ್ಕೆ ಅಂತ 10 ಜನ MLAಗಳನ್ನು ಕರ್ಕೊಂಡು DK Shivakumar ಅಲ್ಲಿ ಹೋಗಿದ್ರು. ಅವರ ಧೈರ್ಯ ಮೆಚ್ಚಲೇಬೇಕು. ಯಾಕೆಂದ್ರೆ RSS ವಿರುದ್ಧನೇ ಆ ಯಾತ್ರೆ. ಆ್ಯಕ್ಚುಲಿ BJP ವಿರುದ್ಧ, ಎಲೆಕ್ಷನ್ ಕಮಿಷನ್ ವಿರುದ್ಧ, ಎಲೆಕ್ಷನ್ ಕಮಿಷನ್ನಲ್ಲಿ ಕಳ್ಳ ವೋಟಿಂಗ್ ನಡೀತಾ ಇದೆ ಅನ್ನೋದರ ವಿರುದ್ಧ, ಪ್ಲಸ್ ಬಿಹಾರದಲ್ಲಿ SIR ಹೆಸರಿನಲ್ಲಿ ಸಾಕಷ್ಟು ಲಕ್ಷಾಂತರ ಜನರ ಹೆಸರುಗಳನ್ನು ನಾಪತ್ತೆ ಮಾಡಿದ್ದಾರೆ ಮತದಾರರ ಪಟ್ಟಿಯಿಂದ ಅನ್ನೋದರ ವಿರುದ್ಧನೇ ಆ ಹೋರಾಟ ಇದ್ದಿದ್ದರಿಂದ ಅದಕ್ಕೆ ಸರಿಯಾಗಿ ತದ್ವಿರುದ್ಧವಾಗಿ ಒಂದು ಹೇಳಿಕೆ ಕೊಟ್ಟು ಧೈರ್ಯವಾಗಿ 10 ಜನ MLAಗಳನ್ನು ಕರ್ಕೊಂಡಲ್ಲಿ ಹೋದ್ರು ಅಂದ್ರೆ ಅಲ್ಲಿಗೆ ವಿಚಾರ ಮುಟ್ಟಿರಲ್ಲ ಅಂತಲ್ಲ, ಅಥವಾ ಇದನ್ನು ಗಂಭೀರವಾಗಿ ಪರಿಗಣಿಸೋದಿಲ್ಲ ಅಂತವಾ ಯೋಚನೆ ಮಾಡಿದ್ರ DK Shivakumar ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲ್ಲಿ ಹೋದರು. ಹೋದ ಮೇಲೆ ಗೊತ್ತಾಗಿದ್ದು ಸಾಹೇಬರಿಗೆ ಅಲ್ಲಿ ಪೂರ್ತಿ ಗರಂ ಆಗಿದ್ದಾರೆ ಅಂತ. ಯಾಕೆಂದ್ರೆ ಕಿವಿ ಕಚ್ಚೋರು ಬಹಳ ಜನ ಇದ್ದೇ ಇರ್ತಾರೆ, ದೂರು ಕೊಡೋರು ಬಹಳ ಜನ ಇದ್ದೇ ಇರ್ತಾರೆ, ಮತ್ತು ಒಂದಷ್ಟು ಜನ ನೇರವಾಗಿ ಹೋಗಿ ಹೇಳಿರ್ತಾರೆ. ಈ ರೀತಿ DK Shivakumar ಕರ್ನಾಟಕದ ಸದನದ ಒಳಗೆ RSS ಗೀತೆನ ಹಾಡ್ಬಿಟ್ಟಿದ್ದಾರೆ ಅಥವಾ ಹೇಳ್ಬಿಟ್ಟಿದ್ದಾರೆ ಅಂತ. ಅದು ಅಲ್ಲಿ ರಾಹುಲ್ ಗಾಂಧಿಯಿಂದ ಹಿಡಿದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಗರಂ ಆಗಿದ್ರಂತೆ. ಇವರು ಹೋದ ತಕ್ಷಣ ಸ್ಪಷ್ಟವಾಗಿ ಹೇಳಲಾಯಿತು, ವಾಪಸ್ ಹೋದ ತಕ್ಷಣ ಕ್ಷಮೆ ಕೇಳಬೇಕು ಅಂತ. ಇಲ್ಲದೆ ಹೋದರೆ ರಾಜಣ್ಣ ಅವ್ರನ್ನ ನೋಡಿ ಅಂತ ಬೆದರಿಸಲಾಯಿತು ಅಂತಲೂ ಹೇಳಲಾಗ್ತಿದೆ. ಯಾಕಂದ್ರೆ ರಾಜಣ್ಣ ಅವರು ಪಕ್ಷದ ನಿಲುವಿಗೆ ತದ್ವಿರುದ್ಧವಾಗಿ ಒಂದು ಸಣ್ಣ ಹೇಳಿಕೆ ಕೊಟ್ಟಿದ್ದಕ್ಕೇನೆ, ಸಣ್ಣ ಹೇಳಿಕೆ ಅದು ಆ್ಯಕ್ಚುಲಿ. ಯಾಕೆಂದರೆ ರಾಹುಲ್ ಗಾಂಧಿ ಹೇಳ್ತಾ ಇದ್ರು, ಮತಗಳತನ ನಡೀತಾ ಇದೆ, ವೋಟರ್ ಲಿಸ್ಟಲ್ಲಿ ಗೋಲ್ಮಾಲ್ ನಡೀತಾ ಇದೆ, ಇದೆಲ್ಲ ಹೇಳ್ತಿರ್ಬೇಕಾದ್ರೆ ರಾಜಣ್ಣ ಏನು ಹೇಳಿದ್ರು, ಆ ವೋಟರ್ ಮತದಾರರ ಪಟ್ಟಿ ಪರಿಷ್ಕರಣೆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇದ್ದಂತಹದ್ದು ನಮ್ಮದೇ ಸರ್ಕಾರ, ನಾವು ಜವಾಬ್ದಾರರಾಗಬೇಕಾಗಿತ್ತು, ಈಗ ಹೇಳಿದ್ರೆ ಏನು ಲಾಭ ಅನ್ನುವ ರೀತಿಯಲ್ಲಿ ಅವ್ರು ಮಾತಾಡಿದ್ರು. ಅದಕ್ಕೇನೆ ಅವರನ್ನ ಪಕ್ಷದಿಂದಲೇ ಕಿತ್ತು ಹಾಕಬೇಕು ಅಂತ ರಾಹುಲ್ ಗಾಂಧಿ ಪಟ್ಟು ಹಿಡಿದಿದ್ರು. ಆದರೆ ಸಿದ್ದರಾಮಯ್ಯನವರು ಹೇಗೋ ಕನ್ವಿನ್ಸ್ ಮಾಡಿ ಕೇವಲ ಮಂತ್ರಿಗಿರಿಯಿಂದ ಹೊರಗಡೆ ಹಾಕಿದ್ರು. ಅದು ರಾಜೀನಾಮೆ ಕೊಡೋಕೆ ಅವಕಾಶ ಕೊಡಲಿಲ್ಲ, ಅವರನ್ನ ಅಮಾನತು ಮಾಡಬೇಕು, ಕಿತ್ತು ಬಿಸಾಕಬೇಕು ಅಂತಲೇ ಬಂದಿತ್ತು. ಕಿತ್ತು ಬಿಸಾಕಿದ್ರು. ಕೊನೆಗೆ ರಾಜೀನಾಮೆ ಕೊಟ್ಟು ಗೌರವಯುತವಾಗಿ ಹೊರಗಡೆ ಹೋಗೋದಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ. ಅಂಥದ್ದಿರ್ಬೇಕಾದ್ರೆ DK Shivakumar RSS ಹಾಡನ್ನು ಹಾಡ್ಬಿಟ್ಟು ಧೈರ್ಯವಾಗಿ ಅಲ್ಲಿ ಹೋಗಿದ್ದು ಮಾತ್ರ ಪವಾಡ. ಯಾವ ಲೆಕ್ಕಾಚಾರದಲ್ಲಿ ಹೋಗಿದ್ರು, ನನಗೇನೂ ಆಗಲ್ಲ ಅಂತ. ರಾಜಣ್ಣ ಹೇಳೋ ಹಾಗೆ DK Shivakumar ಏನು ಬೇಕಾದ್ರೂ ಮಾತಾಡಬಹುದು, ಏನು ಬೇಕಾದ್ರೂ ಹೇಳ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅವ್ರಿಗೇನು ಕ್ರಮ ಇರಲ್ಲ, ನಮ್ಮಂಥವ್ರು ಮಾತ್ರ ಮೇಲೆ ಕ್ರಮ ಅನ್ನುತ್ತಲ್ಲ. ಅದೇ ಮನಸ್ಥಿತಿಯಲ್ಲಿ DK Shivakumar ಇದ್ರೆ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೋದರು 10 ಜನನ ಕರ್ಕೊಂಡು. ಆದರೆ ಅಲ್ಲಿ ಖಡಕ್ ಸೂಚನೆ ಬಂತು. ನಿನ್ನೆ ಬೆಂಗಳೂರಿಗೆ ಬಂದವರೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದು ಕ್ಷಮೆ ಯಾಚಿಸಿದರು. ಕ್ಷಮೆ ಯಾಚಿಸೋದು ನಿಮಗೆ ಗೊತ್ತಿದೆ, ಕೇಳದಂಗೂ ಇರಬೇಕು, ಕೇಳದೆ ಇದ್ದಂಗೂ ಇರಬೇಕು. ಯಾರಿಗಾದರೂ ನೋವಾಗಿದ್ದರೆ ಅನ್ನುವಂಥದ್ದೆಲ್ಲ ಸೇರಿಸಿ ಹಿಂದೆ ಮುಂದೆ ಹಾಕಿ ಏನೋ ಒಂದಷ್ಟು ಪದಗಳ ಜೊತೆಯಲ್ಲಿ ಆಟ ಆಡಿ ಕೊನೆಗೂ ಕ್ಷಮೆ ಕೇಳಿದ್ರು. ಹಾಗಾದರೆ ಅಲ್ಲಿಗೆ ಈ ಪ್ರಕರಣ ಮುಗೀತಾ? DK Shivakumar ಅವರಿಗೆ ಈ ಪ್ರಕರಣದಲ್ಲಿ ಇನ್ನು ಸೇಫಾ ಅಂತ ನೋಡೋದಾದರೆ ಇಲ್ಲ, ಸೇಫ್ ಇಲ್ಲ, ಕಷ್ಟ ಇದೆ. ಯಾಕೆಂದ್ರೆ ಇಂತಹ ವಿಚಾರಗಳಲ್ಲಿ ಹೈಕಮಾಂಡ್ ತುಂಬಾ ಗಂಭೀರವಾಗಿದೆ ಅಂತ ರಾಜಣ್ಣ ಅವರ ಪ್ರಕರಣದಲ್ಲಿ ಎತ್ತಿ ತೋರಿಸಿದೆ. ಪಕ್ಷದ ತತ್ವಗಳ ವಿರುದ್ಧ, ನಿಲುವುಗಳ ವಿರುದ್ಧ ನಿಂತ್ಕೊಂಡ್ರೆ ನಾವು ಸಹಿಸೋದಿಲ್ಲ, ಪಕ್ಷದಿಂದಲೇ ಹೊರ ಹಾಕ್ತೀವಿ. ನೀವು ಎಷ್ಟು ದೊಡ್ಡ ಲೀಡರ್ ಆಗಿದ್ರು ಸರಿ, ಪಕ್ಷದಲ್ಲಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು ಸರಿ ಅಂತ ರಾಜಣ್ಣ ಅವರ ಪ್ರಕರಣದಲ್ಲಿ ಪ್ರೂವ್ ಆಗೋಯ್ತು. ಹಾಗಾದ್ರೆ ಈಗ DK Shivakumar ಅವ್ರಿಗೆ ಆಗುವ ನಷ್ಟಗಳು ಏನು? ಸೊ DK Shivakumar ಇದು ಮೊದಲನೇದಾಗಿದ್ದಿದ್ರೆ ಬಾಯಿ ತಪ್ಪಿ ಹೇಳಿದ್ರ ಅಥವಾ ಓವರ್ ಎಂಥೂಸಿಯಾಸ್ಟಿಕ್ ಆಗಿ ಹೇಳಿದ್ರ ಅಂತ ಯೋಚನೆ ಮಾಡ್ಬೋದಿತ್ತು. ಆದರೆ ಅವ್ರದ್ದು ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಪಟ್ಟಿನೇ ಇದೆ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಂಭಮೇಳ ಸ್ನಾನದ ಬಗ್ಗೆ ಒಂದಷ್ಟು ಮಾತುಗಳನ್ನು ಆಡ್ತಾರೆ. ಅದರ ಮಾರನೇ ದಿನ, ಕೆಲವು ದಿನಗಳಲ್ಲೇನೆ ಕುಟುಂಬ ಸಮೇತರಾಗಿ ಹೋಗಿ ಮುಳುಗುಬಿಟ್ಟು ಅದರ ಫೋಟೋಗಳನ್ನು ಊರು ತುಂಬ ಹಾಕುವಂತಹ ಕೆಲಸವನ್ನ DK Shivakumar ಮಾಡ್ತಾರೆ. ಇನ್ನೊಂದು ಕಡೆ ಜಗ್ಗಿ ವಾಸುದೇವ್ ಅನ್ನುವಂತಹ ವ್ಯಕ್ತಿ ಹಿಂದುತ್ವದ ವ್ಯಕ್ತಿ, ಆ ವ್ಯಕ್ತಿ ನಡೆಸುವಂತಹ ಶಿವರಾತ್ರಿ ಕಾರ್ಯಕ್ರಮಕ್ಕೆ ಹೋಗೋದು, ಅಲ್ಲಿ ಅಮಿತ್ ಶಾ ಜೊತೆಯಲ್ಲಿ ಕೂತ್ಕೊಳ್ಳೋದು, ಇದೆಲ್ಲವನ್ನು ಸಹ DK Shivakumar ಮಾಡಿದ್ರು. ಅದೊಂದಿದೆ. ಅದರ ಜೊತೆಗೆ ಧರ್ಮಸ್ಥಳದ ವಿಚಾರವಾಗಿ ಸರ್ಕಾರವೇ ರಚಿಸಿರುವ SIT ಕುರಿತಾಗಿ ಮಾತಾಡ್ತಾ ಷಡ್ಯಂತ್ರ ಅದು ಇದು ಅಂತೆಲ್ಲ ಮಾತಾಡಿದ್ರು, BJP ಟೋನಲ್ಲಿ ಮಾತಾಡಿದ್ರು, ಅದೂ ಒಂದಿದೆ. ಅದರ ಜೊತೆಗಿದೊಂದು RSSನ ಗೀತೆಯನ್ನೇ ಹಾಡೋದು. ಆ ಗೀತೆ ದೇಶದ ವಿರುದ್ಧ ಇರುವ ಗೀತೆ, ದೇಶ ವಿರೋಧಿ ಗೀತೆ ಹೇಗೆ ಅನ್ನೋದನ್ನು ನಿನ್ನೆ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಯಾಕೆ ಅದನ್ನು ನಾನು ದೇಶ ವಿರೋಧಿ ಗೀತೆ ಅಂತ ಕರಿತೀನಿ? RSSನ ಸದಾ ವತ್ಸಲೆ ಅನ್ನುವಂತಹ ಹಾಡು ಈ ದೇಶಕ್ಕೆ ವಿರುದ್ಧವಾದುದು, ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾದುದು, ಈ ದೇಶದ ರಾಷ್ಟ್ರಗೀತೆ ಮತ್ತು ರಾಷ್ಟ್ರಧ್ವಜ ಎರಡಕ್ಕೂ ವಿರುದ್ಧವಾದಂತಹ ಹಾಡೋದು. ಯಾಕೆ, ಹೇಗೆ, ಆ ವಿಡಿಯೋವನ್ನು ಗಮನ ಇಟ್ಟು ಕೇಳಿ ಅಥವಾ ನೋಡಿ. ಸೊ ಇಷ್ಟೆಲ್ಲ ಇರಬೇಕಾದ್ರೆ DK Shivakumar ಒಂದು ಕ್ಷಮೆ ಅಂತ ಹೇಳಿದ ತಕ್ಷಣ ಹೋಗುತ್ತಾ ಅಂದರೆ ಇಲ್ಲ ಅಂತ ಹೇಳ್ತಿದೆ ಮೂಲಗಳು. DK Shivakumar ಅವರಿಗೆ ಬಿಹಾರದ ಎಲೆಕ್ಷನ್ ಮುಗಿದ ತಕ್ಷಣವೇ ಕಾಂಗ್ರೆಸ್ ಹೈಕಮಾಂಡ್ ಕೊಡುವಂತಹ ಶಿಕ್ಷೆ, KPCC ಪಟ್ಟದಿಂದ ಪಕ್ಕಕ್ಕೆ ಸರಿಸುವ ಎಲ್ಲ ಸಾಧ್ಯತೆಗಳು ಇದೆ. ಕಳೆದ 6-7 ತಿಂಗಳಿಂದ ಆ ಕೂಗು ದೊಡ್ಡ ಮಟ್ಟದಲ್ಲಿದೆ. KPCC ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಸುಮಾರು ವರ್ಷದಿಂದ ಅವರೇ ಇದ್ದಾರೆ, ಈಗ ಬದಲಾವಣೆ ಮಾಡಿ ಅಂತ ಸಾಕಷ್ಟು ಜನ ಕೇಳ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಅಂತವರು ಟವಲ್ ಹಾಕೊಂಡು ಕೂತಿದ್ದಾರೆ, ನನಗೆ ಸಿಗಲಿ, ನನಗೆ ಕೊಡ್ಲಿ ಅಂತ. ಅಂತಹ ಸನ್ನಿವೇಶದಲ್ಲಿ ಈ ರೀತಿಯಾದಂತಹ ಎಡವಟ್ಟು ಮಾಡಿ ಕೂತ್ಕೊಂಡ್ರು. ಆ ಗೀತೆಯನ್ನ ಸದನದಲ್ಲಿ ಹಾಡಬೇಕಾದ್ರೆ DK ಶಿವಕುಮಾರ್ಗೆ ಯಾವ ಅರಿವೂ ಇರಲಿಲ್ಲ, ಪರಿವೇನೇ ಇರಲಿಲ್ಲ. ತಾನು ಏನು ಮಾಡ್ತಿದ್ದೀನಿ, ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದರ ಗಾಂಭೀರ್ಯತೆನೇ ಇರಲಿಲ್ಲ. ನಗ್ನಗ್ತಾ ಹುಡುಗಾಟಿಕೆಯಲ್ಲಿ ಹೇಳ್ದಂಗೆ ಹೇಳಿದ್ರು. ಅದೀಗ ಕುತ್ತಿಗೆಗೆ ಬಂದು ಸಿಗಾಕೊಂಡಿದೆ. ಯಾಕೆಂದ್ರೆ ಆ ಹೋರಾಟ ಇರೋದೇ, ರಾಹುಲ್ ಗಾಂಧಿಯ ಹೋರಾಟ ಇರೋದೇ RSS ವಿರುದ್ಧ. ಅದೇ RSSನ ಇವರು ಮಾಡೋಕ್ಕೆ ಹೊರಟಿದ್ದಾರೆ. ಇದೆಲ್ಲದರ ನಡುವೆ ಈಗ DK Shivakumar ಬಗ್ಗೆ ಕೇಳಿ ಬರ್ತಿರುವಂತಹ ಮಾತು, DK Shivakumar ಆ ಹಾಡು ಹಾಡಿದಾಗ ಸಂಘಿ ಅಂತ ಅನ್ನಿಸ್ಕೊಂಡ್ರೋ ಇಲ್ವೋ, ಅಥವಾ ಸಂಘ ಪರಿವಾರದ ಭಾಗವಾದರೋ ಇಲ್ವೋ, ಆದರೆ ಕ್ಷಮೆ ಕೇಳಿ ಖಂಡಿತ ಸಂಘ ಪರಿವಾರದ ಸದಸ್ಯ ಆಗೋದ್ರು. ಯಾಕೆಂದ್ರೆ ಸಂಘ ಪರಿವಾರದವರಿಗೆ, RSSನವರಿಗೆ, ಆ ಹಿನ್ನೆಲೆಯವರಿಗೆ ಕ್ಷಮೆ ಕೇಳೋದು ಮಾಮೂಲಿ ಕೆಲಸ. ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರಗಳನ್ನು ಬರೆದು ಜೀವ ಉಳಿಸಿಕೊಂಡು ಬಂದ ಸಾವರ್ಕರ್ ಅನುಯಾಯಿಗಳು ಅವರು. ಹಾಗಾಗಿ ಕ್ಷಮೆ ಕೇಳೋದು ಅವರು ಪರಂಪರಾಗತವಾದಂತಹ ಸ್ವತ್ತು ಅವರದು. ಆ ಸ್ವತ್ತಲ್ಲಿ ಇವರು ಹೋಗಿ ಪಾಲ್ ತಗೊಂಡು ಬಂದಿದ್ದಾರೆ, ಅವರ ವಿಚಾರದಲ್ಲೇ ಪಾಲ್ ತಗೊಂಡು ಬಂದಿದ್ದಾರೆ. ಹಾಗಾಗಿ ತಮಗೆ ತಾವೇ ವೀರ್ ಅಂತ ಹೆಸರಿಟ್ಕೊಂಡಂತಹ ಸಾವರ್ಕರ್ ರೀತಿಯಲ್ಲಿ ಈಗ ವೀರ್ DKಶಿ, ವೀರ DKಶಿ ಅಂತ ಒಂದಷ್ಟು ಟ್ರೋಲ್ ಅಂತೂ ಜೋರಾಗಿ ಹಾಕ್ತಿದೆ. ಇದಿಷ್ಟು ಈಗ ಆಗಿರುವಂತಹ ಬೆಳವಣಿಗೆಗಳು. ಬಿಹಾರದ ಚುನಾವಣೆ ಮುಗಿದ ನಂತರ ಈ ಒಂದು ಕಾಂಟ್ರವರ್ಸಿ ಏನಿದೆ ಅದು ಯಾವ ರೂಪ ಪಡ್ಕೊಳ್ಳುತ್ತೆ, ಹೈಕಮಾಂಡ್ ಅಷ್ಟೊತ್ತಿಗೆ ಮರ್ತೋಗಿರುತ್ತಾ ಅಥವಾ ಇದನ್ನೇ ಇಟ್ಕೊಂಡು DK Shivakumar ಅವರ ಮೇಲೆ ಪ್ರಹಾರ ಮಾಡುತ್ತಾ, ಮುಖ್ಯವಾಗಿ KPCC ಅಧ್ಯಕ್ಷ ಗಿರಿ ಹೋಗುತ್ತಾ, ಮುಖ್ಯಮಂತ್ರಿ ಸ್ಥಾನ ಸಿಗುವಂತಹ ಸಾಧ್ಯತೆಗಳಿಗೂ ಸಹ ಪೆಟ್ಟು ಬೀಳುತ್ತಾ ಕಾದು ನೋಡಬೇಕು ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.